CM Siddaramaiah ಹಾಗೂ DCM DK Shivakumar ನಡುವೆ ಮುಸುಕಿನ ಗುದ್ದಾಟ ಮುಂದುವರೆದಿದೆ. ಇದಕ್ಕೆ ಪುಷ್ಟಿ ನೀಡುವಂತೆ ಮೈಸೂರಿನಲ್ಲಿ ನಡೆದ ಸಾಧನಾ ಸಮಾವೇಶದಲ್ಲಿ ಸಿದ್ದರಾಮಯ್ಯ ಡಿಕೆಶಿಗೆ ಸ್ವಾಗತ ಕೋರೋಕೆ ನಿರಾಕರಣೆ ಮಾಡಿದ್ರು. ಮನೆಯಲ್ಲಿ ಕೂತವ್ರಿಗೆಲ್ಲ ಸ್ವಾಗತ ಮಾಡಕ್ಕಾಗಲ್ಲ, ಡಿಕೆಶಿ ಹೆಸರು ಪ್ರಸ್ತಾಪಿಸಿ ಅಂತ ಹೇಳಿದ್ದ ವೇದಿಕೆಯ ಮೇಲಿನ ಮುಖಂಡರ ವಿರುದ್ಧ ಗದರಿದ್ರು. ಈ ಸನ್ನಿವೇಶ ರಾಜ್ಯ ರಾಜಕಾರಣದಲ್ಲಿ ಹಲವು ರೀತಿಯ ಚರ್ಚೆಗಳಿಗೆ ನಾಂದಿ ಹಾಡಿತು. ಆದ್ರೆ ಇದೀಗ ಇಬ್ಬರು ನಾಯಕರು ಒಂದೆಡೆ ಸೇರಿ ನಮ್ಮಲ್ಲಿ ಯಾವುದೇ ಒಡಕಿಲ್ಲ ಎಂಬ ಸಂದೇಶವನ್ನ ನೀಡೋಕೆ ಪ್ರಯತ್ನಿಸಿದ್ದಾರೆ. ಇನ್ನು ಮೈಸೂರಿನಲ್ಲೇ ಡಿಕೆ ಶಿವಕುಮಾರ್ ಅವರು ಅವರ ಎದುರಿನಲ್ಲೇ ಸಿಎಂ ಸಿದ್ದರಾಮಯ್ಯ ಸ್ಪಷ್ಟನೆ ನೀಡಿದ್ದಾರೆ. ನಿನ್ನೆಯ ಕಾರ್ಯಕ್ರಮದ ವೇಳೆ ಡಿಕೆ ಶಿವಕುಮಾರ್ ಇರಲಿಲ್ಲ, ಅದಕ್ಕೆ ನಾನು ಅವರ ಹೆಸರು ಕರೀಲಿಲ್ಲ. ಆದ್ರೆ ಬಿಜೆಪಿಯವರು ಮೊಸರಲ್ಲಿ ಕಲ್ಲು ಹುಡುಕುವವರು, ಯಾವಾಗ್ಲೂ ಸಮಾರಂಭಗಳಲ್ಲಿ ಯಾರಿರ್ತಾರೆ ಅವ್ರಿಗಷ್ಟೇ ಸ್ವಾಗತ ಮಾಡಬೇಕು, ಯಾರು ಭಾಗಿಯಾಗಿರ್ತಾರೋ ಅವರ ಹೆಸರನ್ನ ಮಾತ್ರ ಹೇಳಬೇಕು. ಡಿಕೆ ಶಿವಕುಮಾರ್ ದಿಲ್ಲಿಗೆ ಹೋಗ್ತೇನೆ ಅಂತ ಹೇಳಿ ಹೋಗಿದ್ರು, ಹೀಗಾಗಿ ಅವರ ಹೆಸರನ್ನ ಹೇಳಿಲ್ಲ, ನಾನು ಅವರಿಗೆ ಅಸಮಾಧಾನ ಅಂದ್ರೆ ಅವಮಾನ ಮಾಡಿಲ್ಲ ಅಂತ ತಿಳಿಸಿದ್ದಾರೆ. ನಮ್ಮಿಬ್ಬರ ನಡುವೆ ಒಡಕು ಮೂಡಿಸುವ ಪ್ರಯತ್ನವನ್ನ ಬಿಜೆಪಿಯವರು ಮಾಡ್ತಿದ್ದಾರೆ, ಇದರಿಂದ ತಮ್ಮ ರಾಜಕೀಯ ಲಾಭವನ್ನ ಪಡೆಯುವ ಭ್ರಮೆಯಲ್ಲಿದ್ದಾರೆ, ಅದು ಭ್ರಮೆಯಾಗಿಯೇ ಉಳಿಯತ್ತೆ ಅಂತ ಕಿಡಿಕಾರಿದ್ದಾರೆ. ಇನ್ನು ಇದೇ ವಿಚಾರಕ್ಕೆ ಪ್ರತಿಕ್ರಿಯಿಸಿದ ಡಿಸಿಎಂ ಡಿಕೆ ಶಿವಕುಮಾರ್, ನನಗೆ ತುರ್ತು ಕಾರ್ಯದ ನಿಮಿತ್ತ ದೆಹಲಿಗೆ ಹೋಗಬೇಕಾಗಿತ್ತು, ಸಿಎಂ ಸಿದ್ದರಾಮಯ್ಯ ಅವರಿಗೆ ಹೇಳಿಯೇ ನನ್ನ ಭಾಷಣದ ಬಳಿಕ ಸಭೆಯಿಂದ ಎದ್ದು ಹೋಗಿದ್ದೆ. ನನ್ನ ಬೆಂಗಾವಲು ಪಡೆ ವಾಹನ ಅಪಘಾತಕ್ಕೀಡಾಯಿತು, ಅದು ದೇವರು ದೊಡ್ಡವನು, ಚಾಮುಂಡೇಶ್ವರಿ ಕೃಪೆಯಿಂದ ಯಾರಿಗೂ ಏನೂ ಆಗಿಲ್ಲ. ತುಂಬಾ ಗಂಭೀರವಾಗಿ ಅಂದ್ರೆ ಭೀಕರವಾಗಿ ವಾಹನ ಪಲ್ಟಿಯಾಗಿತ್ತು. ಆದ್ರೂ ನಾನು 7:30ಕ್ಕೆ ದೆಹಲಿ ತಲುಪಿ ಮತ್ತೆ 9 ಗಂಟೆಗೆ ವಾಪಸ್ ಆಗಿದ್ದೇನೆ ಅಂತ ಡಿಕೆಶಿ ಅವರು ಹೇಳಿದ್ದಾರೆ. ಇನ್ನು ಬಿಜೆಪಿ ಅವರಿಗೆ ಯಾವಾಗಲೂ ನನ್ನ ಮೇಲೆ ಪ್ರೀತಿ ಜಾಸ್ತಿ, ಮೋರ್ ಸ್ಟ್ರಾಂಗ್ ಮೋರ್ ಲವ್ ಎನ್ನುವ ಮೂಲಕ ಬಿಜೆಪಿ ನಾಯಕರ ಟೀಕೆಗಳಿಗೆ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ವೀಕ್ಷಕರೇ, ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಒಗ್ಗಟ್ಟು ನಿಜಾನ? ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ತಿಳಿಸಿ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.